ಎಲ್ಲರಿಗೂ ನಮಸ್ಕಾರ. ಇಂದು ದೇವಿ ಪುರಾಣದ ಮೊದಲನೇ ಅಧ್ಯಾಯ ಪ್ರಾರಂಭ ಮಾಡಬೇಕು. ದೇವಿ ಪುರಾಣ ಓದುವ ಮುಂಚೆ ದಿಗ್ಬಂಧನ ಮಂತ್ರ ಅಂತ ಇರುತ್ತದೆ. ಆ ದಿಗ್ಬಂಧನ ಮಂತ್ರವು ಹೀಗಿದೆ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತ ಭುವಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರಸ್ತೆ ನಶ್ಯಂತು ಶಿವಾಗ್ನಿಯ ಎಂದು ಈ ಮಂತ್ರವನ್ನು ಉಚ್ಚರಿಸುತ್ತಾ ನೀರನ್ನು ಸುತ್ತ ಪ್ರೋಕ್ಷಣೆ ಮಾಡಬೇಕು. ಮಾಡಿದ ಮೇಲೆ ಅಧ್ಯಾಯ ಓದುವುದಕ್ಕೆ ಶುರು ಮಾಡಬೇಕು. ಇವಾಗ ಮೊದಲನೇ ಅಧ್ಯಾಯ ಪ್ರಾರಂಭ. ಮೊದಲನೇ ಅಧ್ಯಾಯದಲ್ಲಿ ಬ್ರಹ್ಮ ಹರಿರುದ್ರಾದಿಗಳು ಪರಬ್ರಹ್ಮ ವಸ್ತುವೆನಿಸುವ ಶುದ್ಧ ಚಿತ್ತಶಕ್ತಿಯನ್ನು ಪರಿಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡಿದರು. ದಂಡಕಾರಣ್ಯದಲ್ಲಿ ವಾಸಿಸುತ್ತಿದ್ದಂಥ ಶೌನಕಾದಿ ಶ್ರೇಷ್ಠ ಮುನಿಗಳು ಒಂದು ಸಲ ಪುರಾಣ ಹೇಳುವುದರಲ್ಲಿ ಪ್ರಸಿದ್ಧನಾದಂಥ ಸೂತನೆಂಬ ಪುರಾಣಿಕನನ್ನು ಕುರಿತು, ಆರ್ಯರೇ, ನಮಗೆ ಬಹು ಪ್ರಸಿದ್ಧಿ ಪಡೆದಂತಹ ಹಾಗೂ ಜೀವನ್ಮುಕ್ತಿ ದೊರಕಿಸಿಕೊಡಲು ಸಾಧ್ಯವಾಗುವಂತಹ ಯಾವುದಾದರೊಂದು ಉತ್ತಮ ಕಥೆ ಅಥವಾ ಚರಿತ್ರೆಯನ್ನು ಹೇಳಬೇಕೆಂದು ಬಿನ್ನವಿಸಿದರು. ಆ ಮಾತಿಗೆ ಸೂತ ಪುರಾಣಿಕನು ನಸುನಗುತ್ತಾ ಒಪ್ಪಿಕೊಂಡು, ಶೌನಕಾದಿ ಮಹಾಮುನಿಗಳೇ, ನೀವು ಕೇಳಿದ ಪ್ರಶ್ನೆ ಬಹಳೇ ಉತ್ತಮವಾದದ್ದು ಹಾಗೂ ಜಗತ್ತಿನ ಜನತೆಗೆ ಕಲ್ಯಾಣ ಮಾಡುವಂಥದ್ದು ಆಗಿದೆ. ಯಾಕೆಂದರೆ ಜ್ಞಾನಕ್ಕೆ, ಆತ್ಮಜ್ಞಾನಕ್ಕೆ ಸರಿಸಾಟಿಯಾದ ಯಾವ ವಸ್ತುವೂ ಈ ಜಗತ್ತಿನಲ್ಲಿ ಇಲ್ಲ. ಅಂಥ ಜ್ಞಾನ ಸ್ವರೂಪವನ್ನು ನಿಮಗೆಲ್ಲ ತಿಳಿಸಿಕೊಡುವುದಕ್ಕಾಗಿಯೇ ಜನತೆಗೆ ಆಶ್ಚರ್ಯಕರವಾದಂಥ ಪಾರ್ವತಿ ದೇವಿ ಮಹಿಮೆಯನ್ನು ಹೇಳುತ್ತೇನೆ, ಲಕ್ಷ್ಯಕೊಟ್ಟು ಕೇಳಿರಿ. ಯಾಕೆಂದರೆ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಎಂದು ಎಲ್ಲ ಶ್ರುತಿಶಾಸ್ತ್ರಗಳು ಸಾರಿ ಸಾರಿ ಹೇಳುತ್ತಲಿವೆ. ಅಂಥ ಶ್ರೇಷ್ಠವಾದ ಜ್ಞಾನವನ್ನು ನಮಗೆಲ್ಲ ಬಿತ್ತರಿಸುವುದಕ್ಕಾಗಿಯೇ ನಾನೀಗ ನಿಮಗೆ ಜ್ಞಾನ ಸ್ವರೂಪಿಣಿಯೇ ಆಗಿರುವಂತಹ ಮಹಾಮಹಿಮಳಾದ ದೇವಿಯ ಚರಿತ್ರೆಯನ್ನು ಹೇಳುತ್ತೇನೆ. ಇದು ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿ ಮುಂದಿನಂತೆ ದೇವಿಯ ಚರಿತ್ರೆಯನ್ನು ಹೇಳತೊಡಗಿದರು. ಎಲೆ ಶೌನಕಾದಿ ಮಹಾಮುನಿಗಳೇ, ನೀವೀಗ ಕೇಳಿದ ಪ್ರಶ್ನೆಯನ್ನು ಹಿಂದೊಮ್ಮೆ ನಂದೀಶ್ವರನು ಶಿವನಿಗೆ ಕೇಳಿದನು. ಆಗ ಶಿವನು ಏನು ಹೇಳಿದನೆಂಬುದನ್ನು ನಿಮಗೀಗ ನಾನು ಕೇಳಲು ಇಂಪಾಗುವಂತೆ ವಿವರಿಸಿ ಹೇಳುವೆನು. ಇದರಿಂದ ಕೇಳುವವರಿಗೂ ಹೇಳುವವರಿಗೂ ಅಜ್ಞಾನದಿಂದ ಮುಕ್ತಿ ದೊರೆಯುವುದು. ಅಲ್ಲದೆ ಮನೆಯಲ್ಲಿ ಸಂತತಿ ಮೊದಲಾದ ಸಕಲ ಸಂಪತ್ತುಗಳು ವೃದ್ಧಿಯಾಗುವವು. ಅದನ್ನೇ ನಿಮಗೆ ನಾನೀಗ ಹೇಳುವೆ, ಲಕ್ಷ್ಯಕೊಟ್ಟು ಕೇಳಿರಿ ಎಂದು ನುಡಿದು ಮೊದಲು ಕೈಲಾಸದ ವರ್ಣನೆ ಮಾಡತೊಡಗಿದರು. ಶಿವಪುರವು ಕೈಲಾಸವು ಶ್ರೇಷ್ಠವಾದ ಚಂದ್ರಕಾಂತ ಶಿಲೆಗಳಿಂದಲೂ ಪರ್ವತ ಸಾಲುಗಳಿಂದಲೂ ಬಂಡೆಗಲ್ಲು ಅರೆಬಂಡೆಗಲ್ಲುಗಳಿಂದಲೂ ತಪ್ಪಲುಗಳಿಂದಲೂ ಮುಚ್ಚಿರುವ ಸರೋವರ, ಬಸಿದು ಬರುತ್ತಿರುವ ನೀರಿನ ಬುಗ್ಗೆ, ಒರತೆ, ಹುಲ್ಲು, ಕೆಸರು, ಹಂಸೆ ಮೊದಲಾದವುಗಳಿಂದ ಹಿಮವತ್ ಪರ್ವತವು ಒಳ್ಳೆಯ ರಮಣೀಯವಾಗಿ ಪರಿಶೋಭಿಸುತ್ತಿದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎನ್ನುವಂತೆ ದೇವಿ ಪುರಾಣದೊಳಗಿನ ವಿಷಯಗಳೆಲ್ಲ ಸೂಕ್ಷ್ಮ ರೂಪದಿಂದ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿವೆ ಎಂಬುದನ್ನು ಸಂಪೂರ್ಣವಾಗಿ ಲಕ್ಷ್ಯದಲ್ಲಿಟ್ಟುಕೊಳ್ಳಬೇಕು. ಆಧ್ಯಾತ್ಮಿಕ ಅರ್ಥದಲ್ಲಿ ಅಯೋಧ್ಯಾಪುರ ಎಂದರೆ 25 ತತ್ವಗಳಿಂದೊಡಗೂಡಿದ ಈ ರಜತಾದ್ರಿ.
ಎಂದೂ ಅರ್ಥ ಮಾಡಬಹುದು. ಆಹಾಹಾ, ಶಿವಪುರದ ಸೌಂದರ್ಯವನ್ನು ಹೇಳುವುದೇನು? ಕಾಡಾನೆ, ಕಾಡುಕೋಣ, ಕಾಡಾಕಾಯಿನ ಗುಂಪೇ ಗುಂಪೇ ಅಲ್ಲಿ ವಾಸವಾಗಿದ್ದವು. ಅನೇಕ ತಪಸ್ವಿಗಳ ಆಶ್ರಮಗಳು ಅಲ್ಲಿದ್ದವು. ಧ್ಯಾನ ಮಾಡುವ ಋಷಿ ಸಮೂಹ, ಸ್ನಾನ, ಮೌನ, ಜಪಗಳನ್ನಾಚರಿಸುತ್ತಿರುವ ತಪಸ್ವಿಗಳಿಂದ ಆ ರಜತಗಿರಿಗೆ ಎಲ್ಲಿಲ್ಲದ ಶೋಭೆ ಉಂಟಾಗಿತ್ತು. ಅಂದರೆ ವೇದಾಂತಿಕ ಅರ್ಥದಲ್ಲಿ ಈ ದೇಹದಲ್ಲಿ ಅನುಕ್ರಮವಾಗಿ ಮರೆವು, ಅಷ್ಟಮದ, ಸಪ್ತವ್ಯಸನ, ಆನಂದಮಯಕೋಶ, ಸುಮನ, ಸುಬುದ್ಧಿ, ಸುಚಿತ್ತ, ನಿರಹಂಕಾರ ಇವೆಲ್ಲ ಇರುತ್ತವೆ ಎಂಬುದನ್ನು ಪರ್ಯಾಯವಾಗಿ ಸೂಚಿಸಲಾಗಿದೆ. ಇದನ್ನು ತಾರ್ಕಿಕವಾಗಿ ವಿಚಾರ ಮಾಡಿ ನೋಡಿದರೆ ಸುಲಭವಾಗಿ ಅರ್ಥವಾಗುತ್ತದೆ. ಆ ಹಿಮಗಿರಿಯಲ್ಲಿ ಬೆಕ್ಕು, ಇಲಿ, ಸಾರಂಗ, ಊರಿನೊಳಗೆ ಹೊಕ್ಕು ಹೊರಬರುವ ಸರ್ಪ, ಉಡ ಮುಂತಾದವುಗಳು, ಕರಡಿ, ಹಂದಿಗಳು, ಸೊಕ್ಕಿನಿಂದಿರುವ ಸಿಂಹ ಮತ್ತು ಶರಭ ಪಕ್ಷಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದವು. ತಾಡವಾಲಿಗಿಡ, ತೆಂಗು, ಬೆಳವಲ ಮರ, ಅರಟಾಳ, ನೆಲ್ಲಿ, ಉತ್ತತ್ತಿ, ತಮಾಲ, ನೇರಲ, ಜಂಬೀರ, ರಸಬಾಳೆ ಮುಂತಾದ ಮರಗಳು ಮುಗಿಲಿಗೆ ಮುಟ್ಟುವಂತೆ ಬೆಳೆದಿದ್ದವು. ಎಡಬಲಗಳಲ್ಲಿ ಬಾಳೆಯ ತೋಪುಗಳಿದ್ದು ಆ ರಜತಪರ್ವತವು ಅತಿ ಸುಂದರವಾಗಿ ಕಂಗೊಳಿಸುತ್ತಿತ್ತು. ಅಂದರೆ ಅಲ್ಲಿ ಎಲ್ಲ ಜಾತಿಯ ಗಿಡಮರಗಳು ಅಲ್ಲಿ ನೆಲೆಸಿದ್ದವೆಂಬುದು ಇದರ ತಾತ್ಪರ್ಯ. ಮರದಿಂದ ಮರಕ್ಕೆ ಜಿಗಿಯುತ್ತಿರುವ ಮಂಗಗಳು, ಹಲ್ಲು ಕಿಸಿಯುತ್ತಿರುವ ಮುಸುವಗಳಿಂದಲೂ, ಜಪ್ಪಿಸಿ ಜಿಗಿದಾಡುವ ಕಪ್ಪು ಕೋತಿಗಳಿಂದಲೂ, ಕೋಗಿಲೆಗಳ ಕುಹುರವದಿಂದಲೂ, ಗುಂಪು ಗುಂಪಾಗಿ ಹಾರಿ ಹಂಚಿಹೋಗಿ ಮತ್ತೆ ಒಂದುಗೂಡುವ ಗಿಳಿಗಳೇ ಮೊದಲಾದ ಪಕ್ಷಿಗಳಿಂದಲೂ, ಕುಣಿದಾಡುವ ನವಿಲುಗಳ ನರ್ತನದಿಂದಲೂ ಆ ರಜತಾದ್ರಿ ಶೋಭೆಗೆ ಇನ್ನಷ್ಟು ಮೆರುಗು ಬಂದಂತಾಗಿತ್ತು. ಅಲ್ಲಿಯ ಮೃಗಗಳಲ್ಲಿ ವೈರತ್ವವೇ ಇರಲಿಲ್ಲ. ದೊಡ್ಡ ಹುಲಿಗಳ ಹಿಂಡಿನಲ್ಲಿ ಆಕಳುಗಳು ನಿರ್ಭೀತಿಯಿಂದ ಇರುತ್ತಿದ್ದವು. ಬೆಕ್ಕುಗಳ ಮೇಲೆ ಇಲಿಗಳು ಬಿದ್ದು ಹೊರಳಾಡುತ್ತಿದ್ದವು. ಸರ್ಪಗಳೊಂದಿಗೆ ಮುಂಗುಲಿಗಳು ಗೆಳೆತನದಿಂದ ಇರುತ್ತಿದ್ದವು. ಎಲ್ಲಿ ನೋಡಿದರೂ ವೈರತ್ವವೇ ಇಲ್ಲವೆಂದೆನಿಸಿ ಆ ರಜತಗಿರಿಯು ಶೋಭಿಸುತ್ತಿತ್ತು. ಶಾಂತಪ್ರಭಾವದಿಂದಿರುವ ಋಷಿಗಳ ಸಹವಾಸದಿಂದ ಅಲ್ಲಿಯ ಪ್ರಾಣಿಗಳಲ್ಲಿಯ ವೈರತ್ವವೂ ಮರೆತುಹೋಗಿತ್ತು ಎಂಬುದು ಇದರ ತಾತ್ಪರ್ಯವಾಗಿದೆ. ಶಿವಪುರಕ್ಕೆ 10 ಲಕ್ಷ ಗಾವುದದ ಕೋಟೆಯೂ ಪೇಟೆಯೂ ಇದ್ದವು. ಮಧ್ಯದಲ್ಲಿರುವ ಒಳಕೋಟೆಯು ಅರ್ಧಲಕ್ಷ ಗಾವುದದ, ಮಲಗುವ ಕೋಣೆ 25,000 ಗಾವುದದಲ್ಲಿ ನಿಜಗೃಹ. ಈ ಪ್ರಕಾರವಾಗಿ ರಜತಾದ್ರಿಯು ಶೋಭಾಯಮಾನವಾಗಿ ಬೆಳಗುತ್ತಲಿತ್ತು. 1,000 ಗಾವುದದ ಅಗಳತೆಯ ಮೂರು ಕಂದಕಗಳು, 100 ಯೋಜನ ಎತ್ತರದ ಕೋಟೆಯು, ಕೊತ್ತಳದಗಲ ಹೊರಗೆ 15,000 ಯೋಜನ, ಒಳಸುತ್ತು 7,000 ಯೋಜನಗಳು. ಈ ರೀತಿಯಾಗಿ ಶಿವಪುರವು ಶೋಭಿಸುತ್ತಿತ್ತು. ಕೋಟೆಯೊಳಗಿನಿಂದ ಹೊರಗೆ ಹೋಗುವ ದಾರಿಯ ವಿಸ್ತಾರ 300 ಕೋಟಿ ಯೋಜನದ ಅಗಲ ಅಳತೆಯ ಎತ್ತರ 100 ಯೋಜನ ಗುಮ್ಮಟ 5 ಯೋಜನ ಪ್ರಕಾಶಿಸುತ್ತಿರುವ ಮುತ್ತಿನ ಸುಣ್ಣದಿಂದಲೂ ನವರತ್ನಗಳ ಕೆಚ್ಚಣಿಕೆಗಳಿಂದಲೂ ಜಾಲರಿಗಳಿಂದಲೂ ಆ ಕಟ್ಟಡವು ಒಳ್ಳೆಯ ಅಂದವಾಗಿ ಕಂಗೊಳಿಸುತ್ತಿತ್ತು. ಶಿವಪುರದಲ್ಲಿ 100 ಬಾಜಾರಗಳು, ಅದರಲ್ಲಿ ಮೂರು ಮಾತ್ರ 100 ಯೋಜನದಳತೆಯ ಮುಖ್ಯ ಬಾಜಾರಗಳು. ಎಡಬಲಗಳಲ್ಲಿ ಸಾಲು ಸಾಲಾಗಿ ಶ್ರೀಮಂತಿಕೆಯಿಂದೊಡಗೂಡಿದ ಸುಂದರವಾದ ಮನೆಗಳು. ಇಂಥ ಶಿವಪುರವನ್ನು ಸೇರುವವರು ಮಹಾಪುಣ್ಯವಂತರೆಂದೇ ಹೇಳಬೇಕಾಗುತ್ತದೆ. ಅರ್ಥಾತ್ ಪಾಪಿಗಳಿಗೆ ಶಿವಪುರದಲ್ಲಿ ಅವಕಾಶವಿಲ್ಲವೆಂದು ಅರ್ಥ. ಇಡಾ, ಪಿಂಗಳ, ಸುಷುಮ್ನ ಇವು ದೊಡ್ಡ ಬಾಜಾರಗಳು. ಉಳಿದ ನೂರಾರು ಸಣ್ಣ ಬಾಜಾರಗಳು.
ಶಿವಪುರದಲ್ಲಿ ಅಂದರೆ ಕೈಲಾಸದಲ್ಲಿ ಪ್ರತಿಯೊಂದು ಮನೆಯಲ್ಲಿಯೂ ಐರಾವತ, ಉಚ್ಚೈಶ್ರವ, ಪುರುಷಮಣಿ, ಚಿಂತಾಮಣಿ, ಕಲ್ಪವೃಕ್ಷ, ಕಾಮಧೇನುಗಳು ಕಂಗೊಳಿಸುತ್ತಿದ್ದವು. ಮನೆ ಬಾಗಿಲುಗಳಿಗೆ ಮುತ್ತುಗಳ ತೋರಣ, ಮನೆಯ ಮುಂದೆ ನೀರು ಪುಟಿಸುವ ಕಾರಂಜಿ ಹಾಗೂ ಬಾವಿಗಳಿಂದ ಆ ಶಿವಪುರವು ಶೋಭಾಯಮಾನವಾಗಿ ಕಾಣುತ್ತಿತ್ತು. ಒಟ್ಟಾರೆ ಅಲ್ಲಿ ಬಡತನ ಎಂಬುದೇ ಇರಲಿಲ್ಲ. ಅಲ್ಲಿಯ ಪ್ರಜೆಗಳೆಲ್ಲ ಮಹಾಸುಖಿಗಳಾಗಿದ್ದರು. ಶಿವಪುರದ ಪ್ರತಿಯೊಂದು ಮನೆಗಳಲ್ಲಿ ಒಳದೋಟಗಳಿದ್ದು ನೀರಲ್ಲಿ ಅರಳಿದ ಕಮಲವೇ ಮೊದಲಾದ ಪುಷ್ಪಗಳಿಗೆ ಭ್ರಮರಗಳು ಹಾರಿ ಹಾರಿ ಬಂದು ಮಧು ಸೇವಿಸುತ್ತಿದ್ದವು. ನೀರಾಟವಾಡುತ್ತಿರುವ ಹಂಸಪಕ್ಷಿಗಳಿಂದಲೂ ನಿಡುಗುಳಿ ಬಕಪಕ್ಷಿ ಮುಂತಾದ ನಿಸರ್ಗ ರಮಣೀಯ ಹಕ್ಕಿಗಳಿಂದಲೂ ನಾನಾ ತರಹದ ಗಿಡಗಂಟೆಗಳಿಂದಲೂ ರಜತಾದ್ರಿಯ ಶೋಭೆ ಇನ್ನಷ್ಟು ಹೆಚ್ಚಾಗಿತ್ತು. ಶಿವಪುರದಲ್ಲಿ ಪ್ರತಿಯೊಂದು ಮನೆಗಳಿಗೆ ಮರಕತ ರತ್ನದಿಂದ ಕಟ್ಟಿದ ಜಗುಲಿ, ವಜ್ರದಲ್ಲಿ ಕೊರೆದ ಕಂಬಗಳು, ಪುಷ್ಪರಾಗ ರತ್ನದಿಂದ ಕೆತ್ತಿದ ತೊಲೆಗಳು, ಗೋಮೇಧಿಕ ರತ್ನದಲ್ಲಿ ನಿರ್ಮಾಣಗೊಂಡ ಬೋದುಗಳು, ಪಚ್ಚರತ್ನದ ತಿಲಕ, ನೀಲಮಣಿಯಿಂದ ಕಟ್ಟಿದ ಚೌಕಟ್ಟು ಈ ರೀತಿಯಾಗಿ ಶೋಭಾಯಮಾನವಾಗಿದ್ದವು. ಅಂದರೆ ಸಪ್ತಧಾತುಗಳಿಂದೊಡಗೂಡಿದ ಈ ದೇಹಗಳೇ ಶಿವಪುರದ ಮನೆಗಳು ಎಂದು ವೇದಾಂತಿಕವಾಗಿ ಅರ್ಥ ಮಾಡಿಕೊಳ್ಳಬೇಕು. ಕುಂಕುಮದಿಂದ ಮನೆಯ ಸಾರಣೆ, ಕಸ್ತೂರಿ ಮೊದಲಾದ ಸುವಾಸನೆ ದ್ರವ್ಯಗಳಿಂದ ತೆಗೆದ ಕಾರಣಿಗಳು, ಪನ್ನೀರಿನಿಂದ ಥಳಿ ಹೊಡೆದು ಬಂಗಾರದಿಂದ ನಾನಾ ತರಹದ ಬಳ್ಳಿಯಾಕಾರದ ರಂಗವಲ್ಲಿಯನ್ನು ಆ ಮನೆಗಳಿಗೆ ಹಾಕಿದರು. ಅಲ್ಲಿಯ ಜನರು ಇದಕ್ಕೆಲ್ಲಕ್ಕೂ ಕಾರಣನಾದ ಪರಶಿವನ ಉದಾರ ಮೂರ್ತಿಯನ್ನು ಮನದಲ್ಲಿ ನೆನೆದು ನೆನೆದು ಹರ್ಷಿತರಾಗುತ್ತಿದ್ದರು. ಇವರೆಲ್ಲ ಸಾಲೋಕ್ಯ ಪದ ಪಡೆದ ಪುಣ್ಯವಂತರಾಗಿದ್ದರು. ಅಂತೆಯೇ ಅವರಿಗೆ ಶಿವಲೋಕದಲ್ಲಿ ಸ್ಥಾನ ದೊರಕಿತ್ತು. ಆ ಶ್ರೇಷ್ಠವಾದ ಕೈಲಾಸದಲ್ಲಿ ಸಾಲು ಸಾಲಾಗಿ ಗುಡಿಗೋಪುರಗಳು, ಸಾಲು ಸಾಲಾಗಿ ಮನೆಗಳು, ಸಾಲು ಸಾಲಾಗಿ ಅಂಗಡಿಗಳು, ಕುದುರೆಯ ಸಾಲು, ಆನೆಯ ಸಾಲು, ರಥ ಪಲ್ಲಕ್ಕಿಗಳ ಸಾಲು, ಅದರೊಳಗೆ ಕುಳಿತು ಬರುತ್ತಿರುವ ದೊರೆಗಳ ಸಾಲು, ಹೀಗೆ ಪ್ರತಿಯೊಂದು ವಸ್ತುಗಳು ಓರಣವಾಗಿ ಸಾಲು ಸಾಲಾಗಿ ಇರುತ್ತಿದ್ದವು. ಶಿವಪುರದಲ್ಲಿ ಶಿವನ ದರ್ಶನ ಪಡೆದು ಹೋಗುತ್ತಿರುವ ಪ್ರಜೆಗಳು, ಶಿವನ ದರ್ಶನಕ್ಕಾಗಿ ಬರುತ್ತಿರುವ ಪ್ರಜೆಗಳು ಒಬ್ಬರಿಗೊಬ್ಬರು ತಾಕಲಾಡಿದಾಗ ಅವರ ವಸ್ತ್ರಗಳಿಗಂಟಿದ ರತ್ನಗಳು ಹರಿದು ಹರಿದು ವಿಶೇಷವಾಗಿ ಬಿದ್ದುದರಿಂದ ಹಾವಿನ ಹೆಡೆಯಲ್ಲಿದ್ದ ರತ್ನಗಳಂತೆ ಕಾಂತಿಯು ಹೆಚ್ಚಾಗಿ ಕೋಟಿ ಸೂರ್ಯರ ಪ್ರಕಾಶವು ಏಕಕಾಲಕ್ಕೆ ಉತ್ಪನ್ನವಾಗಿದೆಯೇನೋ ಎಂಬಂತೆ ಪ್ರಕಾಶಮಾನವಾಗಿ ಗೋಚರಿಸತೊಡಗಿದವು. ಅಂದರೆ ಶಿವಜ್ಞಾನವು ಯಾವಾಗಲೂ ಪ್ರಕಾಶಮಯವಾಗಿರುತ್ತದೆಂಬ ಭಾವವು ಇಲ್ಲಿ ವ್ಯಕ್ತವಾಗಿದೆ. ನವರತ್ನಗಳ ಪ್ರಕಾಶದಿಂದ ಶೋಭಿಸುವ ಶಿವನ ಶಯ್ಯಾಗಾರವು ಕೋಟಿ ಸೂರ್ಯರ ಪ್ರಕಾಶಕ್ಕಿಂತ ಹೆಚ್ಚು ಪ್ರಕಾಶಮಯವಾಗಿ ಗೋಚರಿಸುತ್ತಿತ್ತು. ಶಿವನ ಸಭೆಯು 11,000 ಯೋಜನದಳತೆಯಲ್ಲಿದ್ದು ಶುದ್ಧ ಸತ್ವ ಪ್ರಧಾನವಾದ ವಿದ್ಯಾ ಎಂಬ ಆಲದ ಮರವು ಸಭೆಯ ಮಧ್ಯದಲ್ಲಿ ಸಭೆಯನ್ನು ಎಲೆಗಳಿಂದ ಮುಚ್ಚಿ ಶೋಭಿಸುತ್ತಿತ್ತು. ಶಿವನ ಎಡಬಲಗಳಲ್ಲಿ ಖಡ್ಗ, ಡಾಲು, ಗದೆ, ಬಾಣಗಳನ್ನು ಹಿಡಿದುಕೊಂಡು ದ್ವಾರಪಾಲಕರಿದ್ದರು. ಅವರ ಕಣ್ಣುಗಳು ಸಿಂಹದ ಕಣ್ಣುಗಳಂತೆ ಇದ್ದವು. ಹುರಿಯ ಮೀಸೆ ಹಾಗೂ ಉದ್ದನೆಯ ಜಡೆಗಳಿಂದಲೂ ಭಸ್ಮಲೇಪಿತರಾಗಿಯೂ ಅವರು ಶೋಭಿಸುತ್ತಿದ್ದರು. ಅಲ್ಲದೆ ಶಿವನನ್ನೇ ಹೋಲುತ್ತಿದ್ದಂತಹ ಅನೇಕ ಜನ ಮಹಾತ್ಮರು ಸಾರೂಪ್ಯ ಪದವಿ ಪಡೆದು ಶಿವಸಭೆಯಲ್ಲಿ ಒಮ್ಮಿಂದೊಮ್ಮೆಲೇ ಪ್ರಕಟರಾಗುತ್ತಿದ್ದರು.
ಶಿವನು ಆ ದೊಡ್ಡ ಆಲದ ಮರದ ಬಡ್ಡೆಗಾತು ಕುಳಿತಿರಲು ಪಕ್ಷಿರಾಜನಾದ ಗರುಡ, ಕಿನ್ನರ, ಸಿದ್ಧ ವಿದ್ಯಾಧರರು, ಕುಬೇರ, ಯಕ್ಷ, ಗಂಧರ್ವರು, ಕಿಂಪುರುಷರು, ಹರಗಣವು, ವೀರಗಣವು, ಮಹಾಭೂತಗಣಗಳು, ಪ್ರಥಮಗಣಗಳು, ಪಿಶಾಚಿಗಣವೆಲ್ಲ ಇರುತ್ತಿರಲು ಮಹೇಶ್ವರನ ಸಭೆಯು ಶೋಭಾಯಮಾನವಾಗಿತ್ತು. ವೀರಭದ್ರ, ಗಣಪತಿ ಹಾಗೂ ವೀರನಾದ ಷಣ್ಮುಖ ಇವರೆಲ್ಲ ಶಿವನ ಮುಂಭಾಗದಲ್ಲಿ ಆಸೀನರಾಗಿರಲು ನಾರದ ಮತ್ತು ತುಂಬುರರು ಶಿವನೆದುರಿಗೆ ಗಾಯನ ಮಾಡತೊಡಗಿದರು. ಮೂರು ಕಾಲಿನವನಾದ ಭೃಂಗಿಯ ನೃತ್ಯ ಹಾಗೂ ಬಸವಣ್ಣನಿಂದ ಮದ್ದಳೆಯ ವಾದ್ಯಗಳು ನುಡಿಸಲ್ಪಡತೊಡಗಿದವು. ಭೃಂಗಿಯೇ ನಾಟ್ಯಾಧಿಕಾರಿಯಾಗಿದ್ದನು. ಹೀಗೆ ಆ ಶಿವನ ಸಭೆಯು ಕಂಗೊಳಿಸತೊಡಗಿತ್ತು. ಶ್ರುತಿ ಮತ್ತು ಸ್ಮೃತಿ ಪುರಾಣಗಳು ಶಿವನ ಅತಿಶಯವಾದ ಮಹಿಮೆಯನ್ನು ಹೊಗಳುತ್ತಿರಲು ಸದಾಕಾಲ ಶಿವನ ಸಮೀಪದಲ್ಲಿಯೇ ಇದ್ದು ಶಿವನನ್ನು ಪ್ರತ್ಯಕ್ಷವಾಗಿ ನೋಡುತ್ತಿರುವ ಅತಿ ಪುಣ್ಯ ಮಾಡಿ ಶಿವನ ಸಾಮೀಪ್ಯ ಪದವಿಯನ್ನು ಪಡೆದು ಬಹಳಷ್ಟು ಜನ ಪುಣ್ಯವಂತರು ತೇಜಸ್ವಿಗಳಾಗಿ ಸಂತೋಷದಿಂದ ಕೈಮುಗಿದು ಕುಳಿತಿದ್ದರು. ಸಾರೂಪ್ಯ ಪದದವರು ಶಿವನಂತೆಯೇ ಐದು ಮುಖ ಹಾಗೂ 10 ತೋಳುಗಳುಳ್ಳವರಾಗಿದ್ದು ತ್ರಿಶೂಲ, ಬುಡಬುಡಿಕೆ, ಖಡ್ಗ ಮುಂತಾದವುಗಳನ್ನು ಧರಿಸಿದವರಾಗಿದ್ದರು. ಕಪ್ಪು ಕೊರಳು ಮತ್ತು ಪಾರ್ವತೀ ದೇವಿಯೇ ಇವೆರಡೂ ಅವರಲ್ಲಿರಲಿಲ್ಲ. ಉಳಿದ ಯಾವತ್ತೂ ರೀತಿಯಿಂದ ಆ ಸಾರೂಪ್ಯ ಪದದ ಪುಣ್ಯವಂತರು ಶಿವನಂತೆಯೇ ಆ ಸಭೆಯೊಳಗೆ ಶೋಭಿಸುತ್ತಿದ್ದರು. ನಿತ್ಯಮಂಗಳ ಸ್ವರೂಪಳಾದಂತಹ ಗೌರೀದೇವಿಯು ರತ್ನದ ತಬಕದಲ್ಲಿ ಮಂಗಲದೀಪವನ್ನು ಇಟ್ಟುಕೊಂಡು ಆ ಪರಶಿವನಿಗೆ ಸರ್ವಕ್ಕೂ ಸಾಕ್ಷಿಯಾದವನೇ, ಅತ್ಯಧಿಕವಾದ ಸದ್ರೂಪನೇ, ಎನ್ನೊಡೆಯನೇ, ಸೃಷ್ಟಿಕರ್ತನೇ, ಪರಬ್ರಹ್ಮನೇ, ನಿನಗೆ ಮಂಗಲವಾಗಲಿ ಎಂದು ಕೊಂಡಾಡಿದಳು. ಈ ಪ್ರಕಾರ ಶಿವನಿಗೆ ಶುಭಾಶಯ ಕೋರಿದ ಪಾರ್ವತೀದೇವಿಯು ನಸುನಗುತ್ತಾ ಅಕ್ಷತೆಯನ್ನು ಆತನಿಗೆ ಏರಿಸಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ವಿಘ್ನೇಶ, ಷಣ್ಮುಖ ಮೊದಲಾದ ಮಕ್ಕಳನ್ನು ಮುದ್ದಾಡಿ ಪರಶಿವನ ಮಂಗಲಮೂರ್ತಿಯನ್ನು ನೋಡಿ ಸಂತೋಷಗೊಂಡಳು. ಆಗ ಪಾರ್ವತೀದೇವಿಯು ಹಸನ್ಮುಖಿಯಾಗಿ ಆನಂದದಿಂದ ಶಿವನ ಎಡತೊಡೆಯನ್ನೇರಿ ಕುಳಿತುಕೊಳ್ಳಲು ಮಹೇಶ್ವರನಿಗೆ ದೇವತೆಗಳು ಹೂವುಗಳಿಂದ ಮಳೆಗರೆದರು. ದೇವದುಂದುಭಿಗಳು ಮೊಳಗತೊಡಗಿದವು. ಕವಳೆಗಳ ಮೊರೆತಕ್ಕೆ ಬ್ರಹ್ಮಾಂಡವೇ ಬಿರಿಯುವುದೇನೋ ಎಂಬಂತೆ ಶಬ್ದ ಮಾಡತೊಡಗಿದವು. ನೂರಾರು ಕೋಟಿ ಸಂಖ್ಯೆಯ ಚಾಮರಗಳು ಶಿವನಿಗೆ ಬೀಸಲ್ಪಡತೊಡಗಿದವು. ಆ ಶಿವಸಭೆಯು ಹಲವು ರತ್ನಗಳ ಹಾಗೂ ಅನೇಕ ಕಿರೀಟ ಖಡ್ಗಗಳ ಹೊಳಪಿನಿಂದಾಗಿ ಕೋಟಿ ಸೂರ್ಯರ ಪ್ರಕಾಶವನ್ನು ಮೀರಿಸುವಂತಿತ್ತು. ಶಿವನ ಭುಜ ಪರಾಕ್ರಮದ ಜಯಘೋಷಣೆಯು ಹೆಚ್ಚಾಗಿ ಕೇಳುತ್ತಿತ್ತು. ಶಿವ ಸಾರ್ವಭೌಮನೆದುರಿಗೆ ಮದ್ದಳೆಯ ತಾಳಗತಿಗೆ ಸರಿಯಾಗಿ ಭಕ್ತ ಭೃಂಗೀಶನು ಕುಣಿಯತೊಡಗಿದನು. ಹೀಗಿರುತ್ತಲಿರಲೊಂದು ದಿನ ನಂದೀಶ್ವರನು ಮದ್ದಳೆ ಬಾರಿಸುವುದನ್ನು ನಿಲ್ಲಿಸಿ ಕೆಳಗಿಟ್ಟು ಎದ್ದು ಶಿವನೆದುರಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗ ಶಿವನು ಆನಂದದಿಂದ ಆತನನ್ನೆಬ್ಬಿಸುತ್ತಾ ಮಗು ಬಸವಾ, ಮಗು ಬಸವಾ, ಏಳು, ನಿನ್ನ ಅಭಿಪ್ರಾಯವಾದರೂ ಏನು ಎಂದು ಪ್ರಶ್ನೆ ಮಾಡಿದನು ಶಿವ ಬಸವಣ್ಣನಿಗೆ. ಆಗ ಶಿವನು ನಂದಿಯನ್ನು ಕುರಿತು ವತ್ಸ, ನಿನ್ನ ಮೌನ ನಮಸ್ಕಾರವು ಸಂದೇಹವುಳ್ಳದಾಗಿದೆ. ನಮಸ್ಕಾರ ಮಾಡುವುದನ್ನು ನಿಲ್ಲಿಸು. ನಿನ್ನ ಮನಸ್ಸಿನಲ್ಲಿ ಏನು ಸಂದೇಹ ಬಂದಿದೆ ಎಂಬುದನ್ನು ಮೌನತ್ಯಾಗ ಮಾಡಿ ನಮ್ಮೆದುರು ಹೇಳು.
ಎಂದು ನುಡಿಯಲು ನಂದೀಶ್ವರನು ಅಂತರಂಗದಲ್ಲಿಯೇ ಶಿವನಿಗೆ ಭಯಭಕ್ತಿಯಿಂದ ಸ್ಮರಣೆ ಮಾಡಿ ಹೀಗೆ ಪ್ರಶ್ನೆ ಮಾಡಿದನು. ಪ್ರಭೂ ಪರಮಾತ್ಮನೇ, ಪಾರ್ವತೀ ದೇವಿಯ ಮಹತ್ವವನ್ನು ಕಿವಿಯಲ್ಲಿ ಕೇಳಬೇಕೆನ್ನುತ್ತಿರುವೆನು. ದಯವಿಟ್ಟು ಅದನ್ನು ಹೇಳಿ ನನ್ನನ್ನುದ್ಧರಿಸಬೇಕೆಂದು ಆ ನಂದೀಶ್ವರನು ಪ್ರಾರ್ಥಿಸಲಾಗಿ ಶಿವನು ಆತನ ಮೇಲೆ ಕೃಪೆ ಮಾಡಿ ಶ್ರುತಿಸಾರವೆನಿಸುವ ದೇವೀ ಮಹಾತ್ಮೆಯನ್ನು ಸಭಿಕರೆಲ್ಲರೂ ಕೇಳುವಂತೆ ವಿವರಿಸಿ ಹೇಳತೊಡಗಿದನು. ನಂದೀಶ್ವರನೇ ಕೇಳು, ಅಗ್ನಿಯಲ್ಲಿ ಉರಿ ಮತ್ತು ಹೊಗೆಗಳು ಹೊರಡುವಂತೆ ಪರಬ್ರಹ್ಮವಸ್ತುವಿನಲ್ಲಿ ಚಿತ್ತಶಕ್ತಿ ಹಾಗೂ ಮಾಯೆ ಇವೆರಡೂ ಏಕಕಾಲದಲ್ಲಿಯೇ ಪ್ರಕಟವಾದವು. ಇದರಲ್ಲಿ ವಿಷಯವಾದ ಹೊಗೆಯೇ ಮಾಯೆ ಎನಿಸಿತು. ಇನ್ನು ಶುದ್ಧ ಸ್ವರೂಪವೇ ಚಿತ್ತಶಕ್ತಿ ಎನಿಸಿತು. ಇದು ಅಹಂ ಇದಂ ಎಂಬ ಭೇದವಿಲ್ಲದ ಭಾವರಹಿತವಾಗಿರುವ ಮೂಲವಸ್ತು. ಇದಕ್ಕೆ ಪರಮಾತ್ಮ, ಪರಬ್ರಹ್ಮ ಮುಂತಾದ ಹೆಸರಿವೆ. ಇನ್ನು ಅಸಮವಾದ ಮಾಯೆ ಮತ್ತು ಚಿತ್ತಶಕ್ತಿ. ಇವೆರಡೂ ತಮಗೆ ಉತ್ಪತ್ತಿಯಿಲ್ಲದೆ ಸರ್ವ ವಸ್ತುಗಳಿಗೆಲ್ಲ ಮೂಲಕಾರಣವಾಗಿ ಶೋಭಿಸುತ್ತಿರುವವು. ಪರಮಾತ್ಮನಿಗೆ ನಿರ್ಗುಣ ಮತ್ತು ಸುಗುಣ ಎಂಬ ಎರಡು ಸ್ಥಿತಿಗಳುಂಟು. ಬೀಜದಲ್ಲಿ ವೃಕ್ಷ, ತತ್ತಿಯಲ್ಲಿ ಮರಿ, ಮನುಷ್ಯನಲ್ಲಿ ಅವ್ಯಕ್ತ, ಕಟ್ಟಿಗೆಯಲ್ಲಿ ಬೆಂಕಿಗಳು ಗುಪ್ತವಾಗಿರುವಂತೆ ಪರಮಾತ್ಮನಲ್ಲಿ ಚಿತ್ತಶಕ್ತಿಯು ಸದಾಕಾಲ ಅವ್ಯಕ್ತವಾಗಿ ಇದ್ದೇ ಇರುತ್ತದೆ. ಪರಶಿವನು ಇಚ್ಛಾಜ್ಞಾನ ಕ್ರಿಯಾಶಕ್ತಿ ಸಹಿತನಾಗಿದ್ದರೂ ಶಕ್ತಿಯ ಅವ್ಯಕ್ತ ಅಂದರೆ ಪ್ರಸಾರವಿಲ್ಲದಿರುವ ಸ್ಥಿತಿಯೇ ನಿರ್ಗುಣ ಬ್ರಹ್ಮನೆನಿಸುವುದು. ಬೀಜದಲ್ಲಿರುವ ವೃಕ್ಷ, ತತ್ತಿಯಲ್ಲಿರುವ ಮರಿಯು ಒಮ್ಮೊಮ್ಮೆ ಪರಿಣಾಮ ರೂಪದಿಂದ ಪ್ರಕಟವಾಗುವಂತೆ ಪರಶಿವನಲ್ಲಿ ಅವ್ಯಕ್ತರೂಪದಿಂದಿರುವ ಸಂಕಲ್ಪಶಕ್ತಿಯ ಲೀಲಾಮಾತ್ರದಿಂದ ಸೃಷ್ಟಿಯಲ್ಲಿ ವ್ಯಕ್ತ ರೂಪದಿಂದ ಪ್ರಕಟವಾಗುವುದು. ಶಕ್ತಿಯ ಈ ವ್ಯಕ್ತ ಸ್ಥಿತಿಯೇ ಸುಗುಣ ಬ್ರಹ್ಮವೆನಿಸುವುದು. ಬ್ರಹ್ಮವೆಂದರೆ ಶುದ್ಧ ಅರಿವಿನ ಅವ್ಯಕ್ತ ಸಕ್ರಿಯ ನಿರಾಕಾರ ಭಾವರಹಿತ ಸ್ವರೂಪವು. ಶಕ್ತಿಯೆಂದರೆ ಶುದ್ಧ ಅರಿವಿನ ವ್ಯಕ್ತ ಸಕ್ರಿಯ ಸಾಕಾರ ಭಾವರಹಿತ ಸ್ವರೂಪವು. ಪರಬ್ರಹ್ಮನು ಕ್ರಿಯಾರಹಿತನು. ಅವನಿಗೆ ಸೃಷ್ಟಿಯನ್ನು ರಚಿಸುವ ಲೀಲೆಯುಂಟಾಗಲು ಕ್ರಿಯಾಶೀಲನಾಗುವನು. ಹಾಗೆ ಅವನ ಶಕ್ತಿಯು ಸ್ತ್ರೀ ಆಕಾರದಿಂದ ಪ್ರಕಟಳಾಗುವಳು. ಅವಳೇ ಚಿತ್ತಶಕ್ತಿ. ಬ್ರಹ್ಮನು ಈ ಶಕ್ತಿಯಿಂದ ಅತ್ಯಾನಂದ ಭೋಗಿಸುವನಾದ್ದರಿಂದ ಶಕ್ತಿಯು ಬ್ರಹ್ಮನಿಗೆ ಅರ್ಧಾಂಗಿನಿ ಎನಿಸುವಳು. ಚಿತ್ತಶಕ್ತಿಯ ಸ್ಥೂಲ ಸ್ವರೂಪವೇ ಪಾರ್ವತಿ ಎನಿಸುವಳು. ಬ್ರಹ್ಮನು ಕರಗಿದ ತುಪ್ಪದಂತಿರುವ ನಿರಾಕಾರ ಸದ್ಗುಣ ಸ್ವರೂಪನು. ಶಕ್ತಿಯು ಹೆತ್ತ ತುಪ್ಪದಂತೆ ಸಗುಣ ಸಾಕಾರ ಸ್ವರೂಪಳು. ಹೆತ್ತ ತುಪ್ಪ ಕರಗಿದ ತುಪ್ಪಗಳಲ್ಲಿ ಭೇದವಿಲ್ಲದಂತೆ ಶಿವ ಮತ್ತು ಶಕ್ತಿಯರಲ್ಲಿ ಸ್ವರೂಪದಿಂದ ಎಂದೂ ಭೇದವಿಲ್ಲವೆಂದು ತಿಳಿಯತಕ್ಕದ್ದು. ಬಸವೇಶ, ಮಾಯೆ ಎಂಬುದು ಮೂಲ ವಿದ್ಯೆ, ಮೂಲ ಉಪಾಧಿ, ಮೂಲ ಮಾಯೆ ಎನಿಸುತ್ತ ಇದು ಶುದ್ಧಾಶುದ್ಧವಾಗಿರುವುದು. ಚಿತ್ತಶಕ್ತಿಯೇ ಚೈತನ್ಯ ಎನಿಸುವುದು. ಇದು ಶುದ್ಧ ಸತ್ಯವಾಗಿರುವುದು. ಬಸವೇಶ ಕೇಳು, ಮಾಯೆಯು ವಿದ್ಯಾ ಮತ್ತು ಅವಿದ್ಯಾ ಎಂದು ಎರಡು ವಿಧವಾಗಿರುವುದು. ಬರಿಯ ಬಿಳಿ ಹೊಗೆ ಬೇರೆಯಾಗಿ ಶುದ್ಧ ಸತ್ತ್ವಗುಣ ಪ್ರಧಾನವಾಗಿ ವಿದ್ಯಾ ಎನಿಸಿತು. ದೃಷ್ಟರೂಪದಿಂದ ಇದು ಒಂದೇ ಆಗಿರುವುದು. ಇನ್ನು ಮಲಿನ ಗುಣ ಪ್ರಧಾನವಾದದ್ದು ಅವಿದ್ಯೆಯು ಇದು ದೃಶ್ಯರೂಪದಿಂದ ಅನೇಕ ವಿಧವಾಗಿರುವುದು. ವಿದ್ಯಾ ಉಪಾಧಿಯಿಂದ ಈಶ್ವರನು, ಅವಿದ್ಯಾ ಉಪಾಧಿಯಿಂದ ಜೀವರುಗಳು ಹುಟ್ಟಿ ತೋರುತ್ತಿರುವವರು. ವಿದ್ಯಾ ಅಂದರೆ ಜ್ಞಾನ, ಅವಿದ್ಯೆ ಅಂದರೆ ಅಜ್ಞಾನ. ಮಗು ಬಸವಾ ಕೇಳು, ಅಗ್ನಿಯಲ್ಲಿ ಹುಟ್ಟಿದ ಉರಿಯು ಅಗ್ನಿಯ ಅಂಶವೇ ಆಗಿರುವುದರಿಂದ ಅದು ಪುನಃ ಅಗ್ನಿಯೇ ಆಗುವುದು. ಅಂತೆಯೇ ಬ್ರಹ್ಮದಲ್ಲಿ ಪ್ರಕಟವಾದ ಚಿತ್ತಶಕ್ತಿಯು ಕೊನೆಗೆ ಬ್ರಹ್ಮವೇ ಆಗುವುದು. ಆದರೆ ಹೊಗೆಯು ಮಾತ್ರ ಅಗ್ನಿಯಿಂದಲೇ ಹುಟ್ಟಿದರೂ ಅದು ಅಗ್ನಿಯ ಅಂಶವಲ್ಲ. ಪ್ರಕಾಶಿಸುತ್ತಿರುವ ಚಿತ್ತಶಕ್ತಿಯು ಸಗುಣ ಬ್ರಹ್ಮವು ಮಾಯೆಯೆಂಬುದು ವೇದದಲ್ಲಿ ದೃಶ್ಯ ಬ್ರಹ್ಮನ ಉಪಾಧಿಯೆಂದು ಹೇಳಿದ್ದನ್ನು ತಿಳಿದುಕೊ. ವಿದ್ಯಾ ಉಪಾಧಿಯಿಂದ ಕೂಡಿದ ಚಿತ್ತಶಕ್ತಿಯು ಈಶ್ವರನೆನಿಸುವುದು. ಸ್ವಚ್ಛ ಕನ್ನಡಿಯಂತೆ ವಿದ್ಯೆಯು ಪ್ರಕಾಶಸ್ವರೂಪವಾದ್ದರಿಂದ ಈಶ್ವರನಿಗೆ ಸ್ವರೂಪದ ಮರೆವು ಇಲ್ಲ ಮತ್ತು ಸರ್ವಜ್ಞತ್ವಾದಿ ಉತ್ತಮೋತ್ತಮ ಗುಣಗಳುಳ್ಳವನಾಗಿ ಪೂಜ್ಯನೆನಿಸುವವನು. ಜಗತ್ತಿಗೆ ಒಡೆಯನಾಗಿರುವನು. ಆದರೆ ಅವಿದ್ಯೆಯಿಂದೊಡಗೂಡಿದ ಚಿತ್ತಶಕ್ತಿಯು ಜೀವನೆನಿಸುವುದು. ಅವಿದ್ಯೆಯು ಮಲಿನವಾದ ಕನ್ನಡಿಯಂತಿದ್ದುದರಿಂದ ಅದನ್ನೊಡಗೂಡಿದ ಜೀವರುಗಳು ತಮ್ಮ ಸ್ವರೂಪ ಮೂಲವನ್ನು ಸ್ವಲ್ಪವೂ ತಿಳಿಯದೆ ಕಿಂಚಿಜ್ಞತ್ವಾದಿ ಅಲ್ಪಗುಣಗಳುಳ್ಳವರಾಗಿ ಕತ್ತಲೆಯಲ್ಲಿಯೇ ಪರಿಭ್ರಮಿಸುತ್ತಿರುವವರು. ಈಶ್ವರನು ಯಾರು ಅಂದರೆ ಈ ಜಗತ್ತೇ ಸ್ಥೂಲ ಶರೀರವಾಗಿ ಉಳ್ಳವನೇ ಈಶ್ವರ. ಜಗತ್ತಿನಲ್ಲಿ ತೋರುವ ನಾಮ, ರೂಪ, ಕೈಕಾಲುಗಳು, ಶಿರಸ್ಸು, ನದಿ, ಸಮುದ್ರ, ಪರ್ವತ, ಭೂಮಿ, ನೀರು, ತೇಜಸ್ಸು, ವಾಯು, ಆಕಾಶ, ಸೂರ್ಯಚಂದ್ರಾದಿಯಾಗಿ ತೋರುತ್ತಿರುವವನೇ ವಿರಾಟ ಎಂಬ ನಾಮವುಳ್ಳ ಈಶ್ವರನು. ಬಸವೇಶ, ಇನ್ನು ಈರ್ವರರು ಯಾರು ಎಂದರೆ ಸತ್ವ, ರಾಜಸ, ತಾಮಸ ಗುಣಗಳಲ್ಲಿಯೂ ಪಾರ್ವತಿ, ಲಕ್ಷ್ಮೀ, ಸರಸ್ವತಿಯರಲ್ಲಿಯೂ ಸತ್ಯ, ಶಮೆ, ದಯೆ, ಶಾಂತಿ, ಯೋಗಗಳಲ್ಲಿಯೂ ಅಣಿಮಾದಿ ಸಿದ್ಧಿಗಳಲ್ಲಿಯೂ ಶ್ರುತಿ, ಶೈವ, ವೈಷ್ಣವ, ಸೌರ, ಗಾಣಪತ್ಯ, ಕಾಪಾಲಿಕ, ಶಾಕ್ತ ಎಂಬ ಆರು ಮತಗಳಲ್ಲಿಯೂ ಈಶ್ವರನೇ ವ್ಯಾಪಿಸಿದ್ದಾನೆ. ವಿಶ್ವರೂಪವಾಗಿರುವ ವಿರಾಟವು ಸ್ಥಿರವಾದ ದೇವಿಯು ಅನಂತ ಜಗತ್ತುಗಳಿಗಾಧಾರವಾದದ್ದು ಶಕ್ತಿಯ ಸೂಕ್ಷ್ಮರೂಪವಾದ ಸ್ವರಾಟು ಎನಿಸುವುದು. ಮೂಲಪ್ರಕೃತಿಯು ಸ್ಥಿರವಾದದ್ದು. ಸ್ವಯಂಪ್ರಕಾಶ ಸರ್ವಸಾಕ್ಷಿ ಚೈತನ್ಯವು ಚಿತ್ತಶಕ್ತಿ ಎನಿಸುವುದು. ಬಯಲು ಬ್ರಹ್ಮಾಂಡಗಳ ಒಳಹೊರಗೆ ತುಂಬಿಕೊಂಡು ನಿರ್ಲೇಪವಾಗಿರುವಂತೆ ನಿರಾಕಾರ ಸ್ವಯಂಪ್ರಕಾಶಳಾದ ಚಿತ್ತಶಕ್ತಿಯು ಅನಂತ ಬ್ರಹ್ಮಾಂಡಗಳಲ್ಲಿ ವಿಶೇಷ ಪ್ರಕಾಶದಿಂದ ಬೆಳಗುತ್ತ ನಿರ್ಲೇಪವಾಗಿರುವುದರಿಂದ ಚಿದ್ಬಯಲು ಎನಿಸಿದಳು. ಆ ಚಿದ್ಬಯಲೇ ಸರ್ವಕ್ಕೂ ಸಾರ್ವಭೌಮನೆನಿಸುವ ಪರಬ್ರಹ್ಮ ಎನಿಸಿತು. ಪರಪ್ರಕಾಶಾಪೇಕ್ಷೆಯಿಲ್ಲದೆ ಸ್ವಯಂಪ್ರಕಾಶಳಾಗಿ ಬೆಳಗುತ್ತಿರುವುದರಿಂದ ಅವಳು ರಾಜರಾಜೇಶ್ವರಿ ಎನಿಸಿಕೊಂಡಳು. ಸಕಲ ಲೋಕಗಳಿಗೂ ಬ್ರಹ್ಮಾದಿ ತ್ರಿಮೂರ್ತಿಗಳಿಗೂ ಅವಳೇ ಸಾರ್ವಭೌಮಳಾದ್ದರಿಂದ ರಾಜರಾಜೇಶ್ವರಿ ಎಂಬ ನಾಮವುಳ್ಳವಳಾದಳು. ಅವಳೇ ಸತ್ಯವಸ್ತು ಮಹಾಜ್ಞಾನ ಪ್ರಕಾಶಳು, ಪರಬ್ರಹ್ಮಸ್ವರೂಪಳು.
ನಂದೀಶ್ವರ, ನಿನಗೀಗ ತ್ರಿಮೂರ್ತಿಗಳಾದ ನಾವು ತಪಸ್ಸು ಮಾಡಿದ್ದನ್ನು, ದೇವಿಯು ಅವರಿಗೆ ವರ ಕೊಟ್ಟದ್ದನ್ನು ಮತ್ತು ಮಧುಕೈಟಭ, ಮಹಿಷಾಸುರ, ಶುಂಭ ನಿಶುಂಭ ಮುಂತಾದ ದೈತ್ಯರನ್ನು ದೇವಿಯು ಸಂಹಾರ ಮಾಡಿದ್ದನ್ನು, ನಾರಾಯಣಿಯನ್ನು ಸ್ತುತಿಯನ್ನು, ಜೀವನ್ಮುಕ್ತಿಯನ್ನು ವಿವರವಾಗಿ ಹೇಳುತ್ತೇನೆ, ಲಕ್ಷ್ಯಕೊಟ್ಟು ಕೇಳು ಎಂದು ನುಡಿದು ಶಿವನು ಮುಂದಿನ ಚರಿತ್ರೆ ಹೇಳತೊಡಗಿದನು. ಚಿತ್ತಶಕ್ತಿಯು ಅನಂತ ಬ್ರಹ್ಮಾಂಡಗಳನ್ನು ನಿರ್ಮಿಸಿದಳು. ಈ ಬ್ರಹ್ಮಾಂಡವನ್ನು 500 ಕೋಟಿ ಯೋಜನದ ಅಳತೆಯಲ್ಲಿ ಲೀಲಾಮಾತ್ರಕ್ಕಾಗಿಯೇ ನಿರ್ಮಿಸಿ ತ್ರಿಗುಣದಿಂದ ತ್ರಿಮೂರ್ತಿಗಳಾದ ನಮಗೆ ಜನ್ಮ ಕೊಟ್ಟು ಉಡಿಕಟ್ಟಿ ಜೋಗುಳ ಹಾಡಿ ನಮ್ಮನ್ನು ಹೊತ್ತು ಕಳೆಯುವುದಕ್ಕೆ ಆಟವಾಡಿದಂತೆ ಮಾಡಿ ನಮ್ಮನ್ನು ಭೂಮಿಗಿಳಿಸಿಬಿಟ್ಟಳು. ಆವಾಗ ಬ್ರಹ್ಮ, ವಿಷ್ಣು, ರುದ್ರ ಮೂವರಿಗೂ ಕೂಸುಗಳಾಗಿ ಭೂಮಿಗೆ ತಂದು ಬಿಡ್ತಾಳ ಪಾರ್ವತಿ ದೇವಿ. ಮುಂದೆ ಏನಾಯ್ತದಂತ ನೋಡೋಣ ಬನ್ನಿ. ಜಗಜ್ಜನನಿಯು ತ್ರಿಮೂರ್ತಿಗಳಾದ ನಮ್ಮನ್ನು ಭೂಲೋಕಕ್ಕೆ ತಂದಿಳಿಸಿ ಅದೃಶ್ಯಳಾಗಿ ಹೊರಟಿ ಹೋಗಿಬಿಟ್ಟಳು. ತಾಯಿಯನ್ನು ಕಳಕೊಂಡು ವ್ಯಸನ ಪಡುತ್ತಾ ನಾವು ಮೂವರು ಪರದೇಶಿಗಳಂತೆ ಈ ಬ್ರಹ್ಮಾಂಡವನ್ನೆಲ್ಲ ಸುಮ್ಮನೆ ಸುತ್ತು ಹಾಕಿದೆವು. ಹೀಗೆ ನಾವು ಬ್ರಹ್ಮಾಂಡವನ್ನೆಲ್ಲ ಸುತ್ತುತ್ತಿರಲು ಆಕಾಶವಾಣಿಯು ಕೇಳಿಸಿತು. ಅದು ನಮಗೆ ಕುರಿತು, ಎಲೈ ಶ್ರೇಷ್ಠ ಪುರುಷರೇ, ದೇವಿಯನ್ನು ತಪಸ್ಸಿನಿಂದ ಒಲಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಹೊರತು ಹಾಗೆಯೇ ಸಾಧ್ಯವಾಗುವುದಿಲ್ಲ ಎಂದು ಹೇಳಿತು. ಅದನ್ನು ಕೇಳಿ ನಾವು ಮುಖವನ್ನು ಮೇಲೆತ್ತಿ ನೋಡಿದಾಗ ಮತ್ತೆ ಮತ್ತೆ ಅದನ್ನೇ ಹೇಳತೊಡಗಿತು. ಆಗ ನಾವು ಯೋಚನೆಗೀಡಾಗಿ ಮನೋಹರಳಾದ ದೇವಿಯನ್ನು ಧ್ಯಾನಿಸುವ ಲಕ್ಷಣವನ್ನು ನಮಗೆ ಹೇಳಿಕೊಡುವವರ್ಯಾರು ಎಂದು ಮೇಲೆ ನೋಡುತ್ತಾ ಪ್ರಶ್ನೆ ಮಾಡಿದೆವು. ಆಗ ಆಕಾಶವಾಣಿಯು ಹೀಗೆ ಹೇಳತೊಡಗಿತು. ಜಗಜ್ಜನನಿಯನ್ನು ಆರಾಧಿಸುವುದಕ್ಕೆ ನೀವು ಪದ್ಮಾಸನ ಹಾಕಿ ಕುಳಿತುಕೊಳ್ಳಿರಿ. ಬಾಹ್ಯೇಂದ್ರಿಯಗಳ ವಿಷಯದೆಳೆದಾಟವನ್ನು ತಿರಸ್ಕರಿಸಿಬಿಡಿರಿ. ಮನ ನಿಲ್ಲುವವರೆಗೆ ಪ್ರಾಣವಾಯುವನ್ನು ಜಗ್ಗಿ ಆತ್ಮಸ್ವರೂಪವನ್ನು ಹೊಂದಿರಿ. ಆಗ ದೇವಿಗೂ ನಿಮಗೂ ಭೇದವೇ ಇಲ್ಲವೆಂಬಂತಾಗುವುದು. ನೀವು ದೇವಿಯ ಒಂದೇ ಸ್ವರೂಪವೆಂಬುದನ್ನು ನಿಶ್ಚಯಿಸಿರಿ ಎಂದು ಆಕಾಶವಾಣಿಯು ನಮಗೆ ಯೋಗದ ಪದ್ಧತಿಯನ್ನು ಹೇಳಿತು. ಅತಿ ಸುಂದರಿಯಾಗಿ ಪ್ರಕಾಶಿಸುತ್ತಿರುವ ಕಿರೀಟ, ಕರ್ಣಕುಂಡಲ, ಅರ್ಧಚಂದ್ರ ಹಣೆಗಣ್ಣು, ಕಣಿವೆಯ ಕಾಡಿಗೆ, ಕಪ್ಪು ಕಂಠವುಳ್ಳ ದೇವಿಯ ನಿರ್ಗುಣ ಮೂರ್ತಿಯನ್ನು ನೆನೆಯಿರಿ ಎಂದು ಆಕಾಶದಿಂದ ವಾಣಿಯಾಯಿತು. ಕಂಠಹಾರ, ಪದಕವುಳ್ಳ ಮುತ್ತಿನ ಸರ, ಮೂರು ಸುತ್ತಿನ ತೋಳುವಂಕಿಗಳು, ಭುಜ ಕಿರೀಟಗಳು, ಕಾಲಂದುಗೆ, ಕೈಕಂಕಣ, ಕಾಲಕಡಗ, ಉಂಗುರಗಳು, ರಟ್ಟೆಯಲ್ಲಿ ತಾಯತ ಈ ರೀತಿಯಾಗಿರುವ ನಿರ್ಗುಣಳಾದ ದೇವಿಯನ್ನು ನೆನೆಯಿರಿ ಎಂದು ಆಕಾಶದಿಂದ ಸೂಚನೆಯಾಯಿತು. ನಡುವಿಗೆ ಬಂಗಾರದ ಪಟ್ಟಿ, ಹಳದಿ ವರ್ಣದ ಉಡುಗೆ ತೊಡುಗೆಗಳು, ಕಾಲಿನಲ್ಲಿ ಸಪ್ಪಳ ಮಾಡುವ ಪೈಜಾಣ, ಮುಡಿಯಲ್ಲಿರುವ ಜಾಲರಿ, ಹಣೆಯಲ್ಲಿ ಧರಿಸಿದ ಆಭರಣ, ಹೆರಳುಗಳ ವಸ್ತ್ರ, ಕುಬ್ಬಸದ ಮೇಲೆ ಹರಡಿರುವ ಕುಂಭದಂತಿರುವ ಕುಚದ್ವಯಗಳು ಈ ರೀತಿಯಾಗಿ ಇರುವಂತಹ ದೇವಿಯ ಸುಂದರ ಹಾಗೂ ಗುಣರಹಿತಳಾದ ಮೂರ್ತಿಯನ್ನು ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಂಡು ಆರಾಧಿಸಿರಿ ಎಂದು ಆಕಾಶವಾಣಿಯು ಬ್ರಹ್ಮ, ವಿಷ್ಣು, ರುದ್ರರಿಗೆ ಹೇಳಿತು.
ಹಣೆಯಲ್ಲಿ ಹಚ್ಚಿ ಕುಂಕುಮ, ಅದರ ಮೇಲೆ ಇಟ್ಟಿರುವ ಕಸ್ತೂರಿಯ ಬೊಟ್ಟು, ಕೈಕಾಲುಗಳಿಗೆ ಒರೆಸಿರುವ ಅರಶಿನದ ಹೊಳಪು, ಸುವಾಸನೆಯುಳ್ಳ ಹೂವುಗಳು ಮುಡಿದಿರುವ ಕೆಂಪು ವರ್ಣದವಳಾದ ಪರಬ್ರಹ್ಮ ದೇವಿಯನ್ನು ಆರಾಧಿಸಿರಿ ಎಂದು ಆಕಾಶವು ಹೇಳಿತು. 18 ತೋಳುಗಳಲ್ಲಿ ಬಲ್ಲೆ, ಖಡ್ಗ, ಕಟಾರಿ, ಕುಂತ, ದಂಡ, ಚಕ್ರ, ಗದೆ, ಒನಕೆ, ತ್ರಿಶೂಲ, ಬತ್ತಳಿಕೆ, ಯಮಪಾಶ, ಡಾಲು, ದೊಡ್ಡ ಧನುಸ್ಸು, ಮುಸುಂಡಿ ಮುಂತಾದ ಆಯುಧಗಳಿಂದ ಯುಕ್ತಳಾಗಿರುವ ಪರಬ್ರಹ್ಮಿಣಿಯನ್ನು ನೆನೆಯಿರಿ ಎಂದು ಆಕಾಶವು ಹೇಳಿತು. ಪ್ರೇತರೂಪ ಪಂಚಬ್ರಹ್ಮರ ಆಸರೆಯಾದ ಹಾಗೂ ವೇದಗಳಲ್ಲಿ ಭಕ್ತರಿಗೆ ಒಡೆಯಳಾದ, ದಯಾ ಸಮುದ್ರಳೆನಿಸುವ ಭಕ್ತಪ್ರೇಮಿಯಾದ, ಸಂಸಾರ ಸಾಗರವನ್ನು ದಾಟಿಸಲು ಉತ್ತಮ ಸೇತುವೆಯಾದಂಥ ಪರಬ್ರಹ್ಮಿಣಿಯನ್ನು ಧ್ಯಾನ ಮಾಡಿರಿ ಎಂದು ಆಕಾಶವಾಣಿಯಾಯಿತು. ಈ ಪ್ರಕಾರವಾಗಿ ದೇವಿಯ ಮೂರ್ತಿಯನ್ನು ಅಂತರಂಗದಲ್ಲಿ ನಿಲ್ಲಿಸಿಕೊಂಡು ಧ್ಯಾನಿಸುತ್ತಿರಲು ಹೊರಗೂ ಒಳಗೂ ಅವಳು ಒಂದೇ ರೀತಿಯಾಗಿ ತೋರತೊಡಗುವಳು. ಮುಂದೆ ಅಂತರಂಗದಲ್ಲಿ ನೆಟ್ಟಿರುವ ದೇವಿಯ ಮೂರ್ತಿಯೇ ಪ್ರತ್ಯಕ್ಷಳಾಗಿ ಎದುರಿಗೆ ಬಂದು ನಿಲ್ಲುವಳು ಎಂದು ಬೇಡಿದ ಬಯಕೆಗಳನ್ನೆಲ್ಲ ಪೂರೈಸಿಕೊಡುವಳು. ಈ ರೀತಿಯಾಗಿರುವ ಪರಬ್ರಹ್ಮ ವಸ್ತುವನ್ನು ನೆನೆಯಿರಿ ಎಂದು ಆಕಾಶ ಹೇಳಿತು. ತ್ರಿಮೂರ್ತಿಗಳೇ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಸ್ವರೂಪವನ್ನು ತಿಳಿದುಕೊಳ್ಳಿರಿ. ಜಾಗೃತಿ ಸ್ವಪ್ನ ಸುಷುಪ್ತಿಗಳನ್ನೆಲ್ಲ ಮರೆತುಬಿಡಿರಿ. ಆಲಸ್ಯ ಅಹಂಕಾರ ದಡ್ಡತನಗಳನ್ನು ತೊರೆಯಿರಿ. ದೇವಿಯನ್ನು ಅನಂತ ನಾಮಗಳಿಂದ ಸ್ತೋತ್ರ ಮಾಡಿರಿ. ಅವಳ ಸ್ಮರಣೆಯಿಂದ ಆನಂದಾಶ್ರುಗಳನ್ನು ಉದುರಿಸಿರಿ, ಅಂದರೆ ಅವಳ ಸ್ಮರಣೆಯಿಂದ ಕಣ್ಣೀರನ್ನು ಉದುರಿಸಿರಿ ಅಂತ ಹೇಳ್ತಾ ಇದ್ದಾರೆ. ಮನಸ್ಸನ್ನು ಮಹತ್ವದ ಅರಿವಿನ ಗುರು ಸ್ವರೂಪದಲ್ಲಿ ಬೆರೆಸಿರಿ ಎಂದು ಆಕಾಶವಾಣಿಯಾಯಿತು. ಆಕಾಶ ದೇವಿಯನ್ನು ಒಲಿಸಿಕೊಳ್ಳುವುದಕ್ಕೆ ಬಗೆ ಬಗೆಯ ಹೆಸರುಗಳನ್ನು ಹೇಳುತ್ತದೆ. ನಂದೀಶನೇ ಕೇಳು, ಆಕಾಶವಾಣಿಯ ಮಾತನ್ನು ಕೇಳಿ ನಾವು ಮೂವರು ನಮ್ಮ ಮನಸ್ಸಿನ ಚಿಂತೆಗಳನ್ನೆಲ್ಲ ಬಿಟ್ಟು ಪದ್ಮಾಸನ ಹಾಕಿಕೊಂಡು ಕುಳಿತೆವು. ಮುಂದೆ ಹರಿಯುತ್ತಿರುವ ಮನಸ್ಸಿನ ವ್ಯವಹಾರಗಳನ್ನು ತಡೆಗಟ್ಟಿ ದೇವಿಯನ್ನು ಆರಾಧಿಸಿದೆವು. ಕುಂಭಕ ರೇಚಕಗಳೊಂದಿಗೆ ಪ್ರಾಣಾಯಾಮ ಮಾಡಿದೆವು. ದೇವಿಯ ಆಪಾದಮಸ್ತಕ ಮೂರ್ತಿಯನ್ನು ಮನಸ್ಸಿನಲ್ಲಿ ನಿಲ್ಲಿಸಿಕೊಂಡೆವು. ಬಾಹ್ಯ ಪ್ರಪಂಚದ ನೋಟ ತೊರೆದು ಅಂತರ್ಮುಖಿಗಳಾದೆವು. ಹೀಗಾದಾಗ ನಮಗೆ ಯೋಗ ಸಮಾಧಿ ಉಂಟಾಯಿತು. ನಾವು ಕಲ್ಪಿಸಿಕೊಂಡ ದೇವಿಯ ಮೂರ್ತಿ ಅಂತರಂಗದಲ್ಲಿ ಸ್ಥಿರವಾಗಿ ನೆಲೆಯೂರಿದಾಗ ನಮಗೆ ಅತ್ಯಾನಂದವಾಯಿತು. ಆ ಆನಂದದಲ್ಲಿ ನಾವು ಮೈಮರೆತುಬಿಟ್ಟೆವು. ಮೂವರು ಧ್ಯಾನ ಮಾಡುವಾಗ ದೇವಿಯ ಅವರ ಮನಸ್ಸಿನಲ್ಲಿ ಕೂಡುತ್ತಾಳೆ. ಆವಾಗ ಅವರಿಗೆಲ್ಲ ಖುಷಿಯಾಗುತ್ತದೆ. ಮುಂದೆ ಹೀಗೆ ಜಗತ್ತಿಗೆ ಒಬ್ಬಳೇ ಆದಂಥ ಪರಬ್ರಹ್ಮ ವಸ್ತುವನ್ನು ಏಕಚಿತ್ತದಿಂದ ಧ್ಯಾನಿಸತೊಡಗಿದೆವು. ಹೀಗೆ ಕೋಟಿ ಯುಗಗಳು ಗತಿಸಿ ಹೋದವು. ಆದರೂ ದೇವಿ ನಮಗೆ ಪ್ರತ್ಯಕ್ಷಳಾಗಲಿಲ್ಲ. ಆಗ ನಾವು ಗಾಬರಿಗೊಂಡೆವು. ಧೈರ್ಯವು ದಣಿವಿನಿಂದ ಉಬ್ಬಸಪಡುವಂತಾಯಿತು. ಮನ ಚಿಂತೆಯಿಂದ ಚಂಚಲಗೊಳ್ಳತೊಡಗಿತು. ಆದರೂ ನಾವು ನಮ್ಮ ಪ್ರಯತ್ನ ಬಿಟ್ಟುಕೊಡಲಿಲ್ಲ.
ಮತ್ತೆ ಧೈರ್ಯ ತಾಳಿ ದೇವಿಯ ಪಾದಗಳನ್ನು ಮನಸ್ಸಿನಲ್ಲಿ ಒತ್ತಾಯದಿಂದ ನಿಲ್ಲಿಸಿಕೊಂಡು ಪ್ರಾಣವಾಯುವನ್ನು ಕುಂಭಕದಿಂದ ಮೇಲೇರಿಸಿದಾಗ ಓಂಕಾರನಾದದ ಸಮೂಹವು ಕೇಳತೊಡಗಿತು. ದೇವಿಯ ಮೂರ್ತಿಯಲ್ಲಿಯೇ ಮನಸ್ಸು ಹತ್ತಿಕ್ಕಿ ಬೇಗ ಪ್ರಸನ್ನಳಾಗು, ಕೈವಶವಾಗು ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಎಷ್ಟೋ ದಿನಗಳು ಸರಿದು ಹೋದವು. ದೇವಿಯು ಬರುತ್ತಿರುವಳೋ ಹೇಗೆ ಎಂದು ಕಣ್ಣು ತೆರೆದು ನೋಡಿದೆವು. ಅವಳು ಕಾಣದಿರಲು ಬೇರೆ ಬೇರೆ ದೇವಿಯ ನಾಮಸ್ಮರಣೆಯನ್ನು ಭಕ್ತಿಯಿಂದ ಸ್ತುತಿಸತೊಡಗಿದೆವು. ಮತ್ತೆ ನಮ್ಮ ದೇಹಭಾರವನ್ನು ಮೈಮರೆತು ಸಂಶಯವನ್ನು ಬಡಿದೋಡಿಸಿ ಮತ್ತೆ ದೇವಿಯ ಮೂರ್ತಿಯಲ್ಲಿ ನಾವು ಒಂದಾದೆವು ಎಂದು ಬ್ರಹ್ಮ ವಿಷ್ಣು ರುದ್ರರು ಹೇಳಿದರು. ಅಮ್ಮ, ನೀನೇಕೆ ನಮಗೆ ಕಾಣಿಸದಾಗಿರುವಿ? ನಮ್ಮನ್ನು ರಕ್ಷಿಸುವುದಕ್ಕೆ ನೀನ್ಯಾಕೆ ಸಾಕ್ಷಾತ್ಕಾರವಾಗಲ್ವಲ್ಲಿ? ನಮ್ಮನ್ನು ಯಾಕೆ ಮರೆತಿರುವಿ? ಅಮ್ಮ, ನೀನೇ ಮರೆತರೆ ನಾವು ಯಾರಲ್ಲಿ ಈ ವಿಷಯ ಕೇಳಬೇಕು? ದಯವಿಟ್ಟು ಬೇಗ ನಮಗೆ ದರ್ಶನ ಕೊಟ್ಟು ನಮ್ಮನ್ನು ಕಾಪಾಡು. ನಮಗೆ ದರ್ಶನ ನೀಡಬಾರದೆಂದೇ ನಿನ್ನ ಉದ್ದೇಶವಿದ್ದರೆ ನಮ್ಮನ್ನು ಈ ಜಗತ್ತಿನಲ್ಲಿ ಯಾಕಾದರೂ ಹುಟ್ಟಿಸಿದೆ? ಅದನ್ನಾದರೂ ಹೇಳು ಎಂದು ನಾವೆಲ್ಲ ತುಂಬ ಹಂಬಲಿಸತೊಡಗಿದೆವು. ಬ್ರಹ್ಮ ವಿಷ್ಣು ರುದ್ರರು ದೇವಿಯನ್ನು ಈ ರೀತಿಯಾಗಿ ಕೇಳಿದರು. ಮೇಲೆ ಹೇಳಿದ ಪ್ರಕಾರ ಬಹುಕಾಲದಲ್ಲಿ ದೇವಿಯನ್ನು ಸ್ಮರಿಸುತ್ತಿರಲು ನಾವು ಮೂವರಿಗೂ ಬಲಸೂಚಕವಾಗಿ ಬಲಗಣ್ಣು ಬಲಭುಜಗಳು ಹಾರತೊಡಗಿದವು. ಚಿಂತೆಯನ್ನು ಬಿಡಿರಿ ತ್ರಿಮೂರ್ತಿಗಳೇ, ಆ ದೇವಿ ಬಂದಳು ಎಂದು ಆಕಾಶವು ಒದರಿ ಒದರಿ ಹೇಳತೊಡಗಿತು. ಆಗ ನಾವು ಅಂತರಂಗದಲ್ಲಿ ಗುರು ಚಿದಾನಂದರನ್ನು ಸ್ಮರಣೆ ಮಾಡಿದೆವು ಎಂದು ಬ್ರಹ್ಮ ವಿಷ್ಣು ರುದ್ರರು ಹೇಳಿದರು. ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ ಚರಣ ಪದ್ಮದ್ವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯೋಳ್ ಪ್ರಥಮೋಧ್ಯಾಯ ಸಂಪೂರ್ಣಂ.